ಚಲನೆ ಅಂದ್ರೆ ಜೀವ ಅಂತ ಹೇಳ್ತೀವಿ ಅಲ್ವಾ? ಸಾಮಾನ್ಯವಾಗಿ ನಾವು ಹೀಗೆ ಅನ್ಕೋತೀವಿ. ಆದರೆ ನಾವು ನೋಡೋ ಪ್ರತಿಯೊಂದು ಚಲನೆ ಹಿಂದೆಯೂ ಒಂದು ಕಾರಣ ಇರುತ್ತೆ, ಒಂದು ಸಿಸ್ಟಮ್ ಕೆಲಸ ಮಾಡ್ತಿರುತ್ತೆ. ಸೊ ಈ ವಿಶ್ಲೇಷಣೆಯಲ್ಲಿ ಆ ಸಿಸ್ಟಮ್ ಹಿಂದಿರೋ ರಹಸ್ಯ ಏನು ಅಂತ ತಿಳ್ಕೊಳ್ಳೋಣ. ಹಾಗಾದ್ರೆ ಬನ್ನಿ, ಒಂದು ಮೂಲಭೂತ ಪ್ರಶ್ನೆಯಿಂದ ಶುರು ಮಾಡೋಣ. ನಾವು ನೋಡೋ ಎಲ್ಲಾ ಚಲನೆಗಳು ನಿಜವಾಗ್ಲೂ ಒಂದು ಜೀವಿ ಬದುಕಿದೆ ಅನ್ನೋದಕ್ಕೆ ಸಂಕೇತನಾ? ನೋಡಿ, ಪ್ರಕೃತಿಯಲ್ಲಿ ನಾವು ಎಲ್ಲೆಡೆ ಚಲನೆಯನ್ನ ನೋಡ್ತೀವಿ. ಆದರೆ ಎಲ್ಲ ಒಂದೇ ಥರ ಇರಲ್ಲ. ಕೆಲವು ಚಲನೆಗಳು ನೇರವಾಗಿ ಬೆಳವಣಿಗೆ ಜೊತೆ ಸಂಬಂಧ ಹೊಂದಿರುತ್ತೆ. ಮೊದಲನೇ ಪ್ರಕಾರದ ಚಲನೆಯನ್ನ ನೋಡೋಣ ಬನ್ನಿ. ಇದು ಬೆಳವಣಿಗೆಗೆ ಸಂಬಂಧಿಸಿದ್ದು. ಒಂದು ಉದಾಹರಣೆ ತಗೊಳ್ಳಿ. ಒಂದು ಬೀಜ, ಅದು ಮೊಳಕೆ ಒಡೆಯುತ್ತಲ್ವಾ? ಮಣ್ಣನ್ನ ಪಕ್ಕಕ್ಕೆ ಸರಿಸಿ ಹೊರಗೆ ಬರುತ್ತೆ. ಈ ಚಲನೆ ಆಗ್ತಿರೋದು ಯಾಕೆ? ಯಾಕಂದ್ರೆ ಅದು ಬೆಳೀತಿದೆ. ಅಂದ್ರೆ ಒಂದು ಜೀವಿ ದೊಡ್ಡದಾಗ್ತಿದ್ದಾಗ ಅಥವಾ ಅದರ ರೂಪ ಬದಲಾಗ್ತಿದ್ದಾಗ ಈ ರೀತಿಯ ಚಲನೆ ಕಾಣಿಸುತ್ತೆ. ಒಮ್ಮೆ ಅದರ ಬೆಳವಣಿಗೆ ನಿಂತು ಹೋಯ್ತು ಅಂದ್ರೆ ಈ ಚಲನೆಯು ನಿಂತು ಹೋಗುತ್ತೆ. ಸರಿ, ಈಗ ಇನ್ನೊಂದು ಥರದ ಚಲನೆ ಬಗ್ಗೆ ನೋಡೋಣ. ಇದು ಬೆಳವಣಿಗೆಗೆ ಸ್ವಲ್ಪನೂ ಸಂಬಂಧಿಸಿಲ್ಲ.
ಉದಾಹರಣೆಗೆ ಒಂದು ಬೆಕ್ಕು ಓಡ್ತಿದೆ, ಅಥವಾ ಮಕ್ಕಳು ಉಯ್ಯಾಲೆಯಲ್ಲಿ ಆಡ್ತಿದ್ದಾರೆ, ಇಲ್ಲಾಂದ್ರೆ ಒಂದು ಎಮ್ಮೆ ಮೆಲುಕು ಹಾಕ್ತಿದೆ. ಇವೆಲ್ಲವೂ ಜೀವಿ ಬದುಕಿದೆ ಅನ್ನೋದಕ್ಕೆ ಸಂಕೇತನೆ, ಹೌದು. ಆದ್ರೆ ಈ ಕ್ರಿಯೆಗಳೆಲ್ಲ ಆ ಜೀವಿಗಳು ಬೆಳೀತಿರೋದ್ರಿಂದ ಆಗ್ತಿಲ್ಲ ಅಲ್ವಾ? ಇವು ಬದುಕಿನ ಬೇರೆ ಚಟುವಟಿಕೆಗಳು, ಬೆಳವಣಿಗೆಯ ಭಾಗ ಅಲ್ಲ.
ಹಾಗಾದ್ರೆ ಇಲ್ಲಿ ನಮಗೆ ಸ್ಪಷ್ಟವಾಗಿ ಎರಡು ಥರದ ಚಲನೆಗಳು ಕಾಣ್ತಿವೆ. ಒಂದು ಬೆಳವಣಿಗೆಯಿಂದಾಗೋದು, ಇನ್ನೊಂದು ಬೆಳವಣಿಗೆಗೆ ಸಂಬಂಧ ಇಲ್ಲದೆ ನಡೆಯೋದು. ಸರಿ, ಬೆಳವಣಿಗೆಯಿಂದ ಅಲ್ಲ ಅಂದ್ರೆ ಈ ಎರಡನೇ ಥರದ ಚಲನೆ, ಅಂದ್ರೆ ಬೆಕ್ಕು ಓಡೋದು, ಮಕ್ಕಳು ಆಡೋದು, ಇದಕ್ಕೆಲ್ಲ ಕಾರಣವಾದ್ರೂ ಏನು? ಹೌದು, ಬೆಕ್ಕು ಸುಮ್ಸುಮ್ನೆ ಯಾಕೆ ಓಡಬೇಕು? ಅಥವಾ ಮಕ್ಕಳು ಯಾಕೆ ಉಯ್ಯಾಲೆ ಆಡಬೇಕು? ಪ್ರತಿಯೊಂದಕ್ಕೂ ಒಂದು ಪ್ರಚೋದನೆ, ಒಂದು ಕಾರಣ ಇರಲೇಬೇಕಲ್ವಾ? ಇದಕ್ಕೆ ಉತ್ತರ ತುಂಬಾ ಸರಳವಾಗಿದೆ. ಜೀವಿಗಳು ತಮ್ಮ ಸುತ್ತಮುತ್ತಲಿನ ಜಗತ್ತಿಗೆ, ಅಂದ್ರೆ ಪರಿಸರಕ್ಕೆ ಹೇಗೆ ಪ್ರತಿಕ್ರಿಯೆ ನೀಡ್ತಾವೆ ಅನ್ನೋದ್ರಲ್ಲೇ ಇದೆ. ಇದರ ಹಿಂದಿರೋ ಮೂಲತತ್ವ ತುಂಬಾನೇ ಸಿಂಪಲ್. ನಮ್ಮ ಸುತ್ತಮುತ್ತಲಿನ ಪರಿಸರದಲ್ಲಿ ಏನಾದರೂ ಒಂದು ಬದಲಾವಣೆ ಆದ್ರೆ ಅದನ್ನ ನಾವು ಪ್ರಚೋದನೆ ಅಂತ ಕರಿತೀವಿ. ಆ ಬದಲಾವಣೆಗೆ ಜೀವಿಗಳು ಕೊಡೋ ರಿಯಾಕ್ಷನ್ ಇದೆಯಲ್ಲ, ಅದನ್ನ ಪ್ರತಿಕ್ರಿಯೆ ಅಂತ ಹೇಳ್ತೀವಿ. ಉದಾಹರಣೆಗೆ ಬೆಕ್ಕು ಓಡ್ತಿದೆ ಅಂತ ಹೇಳಿದ್ವಲ್ಲ, ಅದು ಯಾಕೆ ಓಡ್ತಿರ್ಬೋದು? ಬಹುಶಃ ಅದು ಒಂದು ಇಲಿಯನ್ನ ನೋಡಿರಬಹುದು. ಇಲ್ಲಿ ಇಲಿಯನ್ನ ನೋಡಿದ್ದು ಪ್ರಚೋದನೆ ಆದ್ರೆ ಅದಕ್ಕೆ ಬೆಕ್ಕು ಓಡಿದ್ದು ಪ್ರತಿಕ್ರಿಯೆ. ನೋಡಿ, ಒಂದು ಹೊರಗಿನ ಘಟನೆಗೂ ಜೀವಿಯ ಕ್ರಿಯೆಗೂ ನೇರವಾದ ಸಂಬಂಧ ಇದೆ.
ಆದರೆ ಒಂದ್ ನಿಮಿಷ, ಈ ಪ್ರತಿಕ್ರಿಯೆಗಳು ಸುಮ್ಮನೆ ಹಾಗೆ ಆಗ್ಬಿಡೋದಿಲ್ಲ. ಪ್ರತಿಯೊಂದಕ್ಕೂ ಒಂದು ಸ್ಪಷ್ಟವಾದ ಉದ್ದೇಶ ಇರುತ್ತೆ. ಅವು ಯಾವುವು ಅಂತ ನೋಡೋಣ.
ಜೀವಿಗಳು ಯಾಕೆ ಪ್ರತಿಕ್ರಿಯೆ ನೀಡ್ತವೆ? ನೋಡಿ, ಸಂಪನ್ಮೂಲಗಳಿಗಾಗಿ. ಸಸ್ಯಗಳು ಸೂರ್ಯನ ಬೆಳಕಿನ ಕಡೆಗೆ ಬೆಳೆಯೋದ್ಯಾಕೆ? ಶಕ್ತಿಗೋಸ್ಕರ, ಜೀರ್ಣಕ್ರಿಯೆಗಾಗಿ. ಎಮ್ಮೆಗಳು ಯಾಕೆ ಮೆಲ್ಕು ಹಾಕ್ತವೆ? ಕಠಿಣವಾದ ಆಹಾರವನ್ನ ಜೀರ್ಣ ಮಾಡ್ಕೊಳ್ಳೋಕೆ. ಅಷ್ಟೇ ಅಲ್ಲ, ಸಂತೋಷಕ್ಕಾಗಿಯೂ ಇರ್ಬೋದು. ಮಕ್ಕಳು ಉಯ್ಯಾಲೆ ಆಡೋದು ಖುಷಿಗಾಗಿ ತಾನೆ. ಕೊನೆಯದಾಗಿ ನಮ್ಮ ರಕ್ಷಣೆಗಾಗಿ. ಏನಾದರೂ ಬಿಸಿ ವಸ್ತುವನ್ನು ಮುಟ್ಟಿದ್ರೆ ತಕ್ಷಣ ಕೈ ಹಿಂದಕ್ಕೆ ತಗೋತೀವಲ್ಲ, ಅದು ಕೂಡ ಒಂದು ಪ್ರತಿಕ್ರಿಯೆಯೇ. ಸೊ ಪ್ರತಿಯೊಂದು ಚಲನೆಯೂ ಒಂದು ಸ್ಟ್ರಾಟಜಿಕ್ ಆಕ್ಷನ್. ಅದು ಪೋಷಣೆ, ಸೇಫ್ಟಿ ಅಥವಾ ಸಂತೋಷ, ಹೀಗೆ ಒಂದು ನಿರ್ದಿಷ್ಟ ಅನುಕೂಲಕ್ಕಾಗಿಯೇ ನಡೆಯುತ್ತೆ.
ಅಂದ್ರೆ ಅರ್ಥ ತುಂಬಾ ಸ್ಪಷ್ಟ. ಯಾವ ಥರದ ಚಲನೆಯಾಗತ್ತೆ ಅನ್ನೋದು ಅದಕ್ಕೆ ಕಾರಣವಾದ ಘಟನೆ ಯಾವುದು ಅನ್ನೋದರ ಮೇಲೆ ಅವಲಂಬಿತವಾಗಿರುತ್ತೆ. ಪ್ರತಿಕ್ರಿಯೆ ಯಾವಾಗ್ಲೂ ಪ್ರಚೋದನೆಗೆ ತಕ್ಕಂತೆ ಇರುತ್ತೆ.
ನಮ್ಮ ದಿನನಿತ್ಯದ ಜೀವನದಿಂದಾನೇ ಒಂದು ಉದಾಹರಣೆ ತಗೊಳ್ಳೋಣ ಬನ್ನಿ. ಈಗ ಕ್ಲಾಸ್ ರೂಮಲ್ಲಿ ಫ್ರೆಂಡ್ ಹತ್ರ ಮಾತಾಡಬೇಕು ಅಂದ್ರೆ ಜೋರ ಕಿರ್ಚಾಡ್ತೀವಾ? ಇಲ್ಲ ಅಲ್ವಾ? ಪಿಸು ಮಾತ್ರಲ್ಲಿ ಹೇಳ್ತೀವಿ. ಅಂದ್ರೆ ನಮ್ಮ ಪ್ರತಿಕ್ರಿಯೆಯನ್ನ ಪರಿಸ್ಥಿತಿಗೆ ತಕ್ಕಂತೆ ನಾವು ಕಂಟ್ರೋಲ್ ಮಾಡ್ತೀವಿ. ಅವು ಕೇವಲ ಸಿಂಪಲ್ ರಿಯಾಕ್ಷನ್ಸ್ ಅಲ್ಲ. ಹೀಗೆ ಇಷ್ಟು ಎಚ್ಚರಿಕೆಯಿಂದ ಒಂದು ಉದ್ದೇಶ ಇಟ್ಕೊಂಡು ಪ್ರತಿಕ್ರಿಯೆ ನೀಡೋದು ಸುಮ್ಮನೆ ಆಕಸ್ಮಿಕವಾಗಿ ಆಗೋಕೆ ಸಾಧ್ಯನೇ ಇಲ್ಲ. ಇದನ್ನೆಲ್ಲ ಮ್ಯಾನೇಜ್ ಮಾಡೋಕೆ ಒಂದು ಅತ್ಯಾಧುನಿಕ ಆಂತರಿಕ ವ್ಯವಸ್ಥೆ ಬೇಕೇ ಬೇಕು.
ಈ ನಿಯಂತ್ರಿತ ಪ್ರತಿಕ್ರಿಯೆಯ ಹಿಂದಿರೋ ಲಾಜಿಕ್ಕನ್ನ ನೋಡೋಣ. ಮೊದಲನೇ ಹಂತ, ಪರಿಸರದಲ್ಲಿ ಒಂದು ಬದಲಾವಣೆ ಆಗುತ್ತೆ. ಎರಡನೇ ಹಂತ, ಅದಕ್ಕೆ ತಕ್ಕ ಹಾಗೆ ಒಂದು ಚಲನೆಯ ಮೂಲಕ ಜೀವಿ ಪ್ರತಿಕ್ರಿಯಿಸುತ್ತೆ. ಮೂರನೇ ಹಂತ, ಈ ಪ್ರತಿಕ್ರಿಯೆ ತುಂಬಾನೇ ನಿರ್ದಿಷ್ಟವಾಗಿ ಕಂಟ್ರೋಲ್ ಆಗಿರುತ್ತೆ. ಸೊ ನಾಲ್ಕನೇ ಹಂತ ಏನು? ಇದನ್ನೆಲ್ಲ ನೋಡಿದಾಗ ನಮಗೆ ಒಂದು ವಿಷಯ ಕ್ಲಿಯರ್ ಆಗುತ್ತೆ. ಈ ಇಡೀ ಪ್ರಕ್ರಿಯೆಯನ್ನ ನಿರ್ವಹಿಸೋಕೆ ಒಂದು ಸಿಸ್ಟಮ್ ಕೆಲಸ ಮಾಡ್ತಿದೆ ಅಂತ.
ಇದೇ ನಮ್ಮನ್ನ ಈ ವಿಶ್ಲೇಷಣೆಯ ಎರಡು ಮುಖ್ಯ ಪರಿಕಲ್ಪನೆಗಳಿಗೆ ತಂದು ನಿಲ್ಲಿಸುತ್ತೆ. ಒಂದು ನಿಯಂತ್ರಣ, ಅಂದ್ರೆ ಕಂಟ್ರೋಲ್. ಇನ್ನೊಂದು ಸಹಭಾಗಿತ್ವ, ಅಂದ್ರೆ ಕೋಆರ್ಡಿನೇಷನ್. ಒಂದು ಉದ್ದೇಶಪೂರ್ವಕ ಪ್ರತಿಕ್ರಿಯೆಯನ್ನ ಸಾಧ್ಯ ಮಾಡೋದೇ ಈ ಎರಡು ಸಿಸ್ಟಮ್ಗಳ ಕೆಲಸ. ಇಲ್ಲಿ ಒಂದು ಮುಖ್ಯವಾದ ಪಾಯಿಂಟ್ ಇದೆ. ನಮ್ಮ ಹಾಗೆ, ಅಂದ್ರೆ ಬಹುಕೋಶೀಯ ಜೀವಿಗಳಲ್ಲಿ ಈ ನಿಯಂತ್ರಣ ಮತ್ತು ಸಹಭಾಗಿತ್ವದಂತಹ ಪ್ರಮುಖ ಕೆಲಸಗಳನ್ನ ಮಾಡೋಕೆ ಅಂತಾನೆ ವಿಶೇಷವಾದ ಅಂಗಾಂಶಗಳು, ಅಂದ್ರೆ ಸ್ಪೆಷಲೈಸ್ಡ್ ಟಿಶ್ಯೂಸ್ ಇರ್ತವೆ. ಕಾಂಪ್ಲೆಕ್ಸ್ ಜೀವಿಗಳು ಇದಕ್ಕಾಗಿಯೇ ಮೀಸಲಾದ ಬಯೋಲಾಜಿಕಲ್ ಸಿಸ್ಟಮ್ಸ್ಗಳ ಮೇಲೆ ಅವಲಂಬಿತವಾಗಿವೆ. ಹಾಗಾದ್ರೆ ಕೊನೆಯದಾಗಿ ಒಂದು ಪ್ರಶ್ನೆ. ನಮ್ಮನ್ನ ರಕ್ಷಣೆ ಮಾಡೋಕೆ, ನಾವು ಅಭಿವೃದ್ಧಿ ಹೊಂದೋಕೆ ಸಹಾಯ ಮಾಡೋ ಪ್ರತಿಯೊಂದು ಚಿಕ್ಕ ಪುಟ್ಟ ಪ್ರತಿಕ್ರಿಯೆ ಹಿಂದೆಯೂ ಒಂದು ಅದೃಶ್ಯ ವ್ಯವಸ್ಥೆ ಕೆಲಸ ಮಾಡ್ತಿದ್ದೆ ಅಲ್ವಾ? ಆ ವ್ಯವಸ್ಥೆ ಯಾವುದು? ಅದೇ ಈ ನಿಯಂತ್ರಣ ಮತ್ತು ಸಹಭಾಗಿತ್ವದ ಅದ್ಭುತ ಜಗತ್ತು.